ಬೀದರ್ ಇತಿಹಾಸ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರ ಒಂದನೇ ಸಾಲಿನ ವರ್ಷದ ವಿದ್ಯಾರ್ಥಿಗಳಿಂದ ಸರ್ಕಾರಿ ಪ್ರೌಢಶಾಲೆ ಧನ್ನೂರ್ ಎಸ್ ತಾಲೂಕಾ ಬಾಲ್ ಭಾಲ್ಕಿ ಜಿಲ್ಲಾ ಬೀದರ್ ಇವರಿಂದ ಗುರುವಂದನೆ ಕಾರ್ಯಕ್ರಮ ಹಾಗೂ ಸ್ನೇಹಕೂಟ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳಾದಂಥ ಮಲ್ಲಿಕಾರ್ಜುನ ಬಿರಾದರ್, ಕಾವೇರಿ ಮೋದಿ, ಅಶೋಕ್ ಪುಕ್ಕಂಟೆ, ಗೀತಾ ಖಂಡ್ರೆ, ಉಮಾಕಾಂತ್ ಜಮಶೆಟ್ಟಿ, ಅನಿತಾ ಪಾಟೀಲ್, ರಮೇಶ್ ಅರಳೆ, ಶರಣು ಬಿರಾದಾರ್, ಸುಖೇಶ್ ಪಾಟೀಲ್ ಮತ್ತು ಕಲ್ಯಾಣ ಧಾಮ ಮೊದಲಾದವರಿದ್ದರು.
ಒಂದು ಪುಷ್ಪವೃಷ್ಟಿ ಮಾಡಿ ಗುರುಗಳನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳಲಾಗ್ತಾ ಇದೆ.
ನನ್ನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಲಾರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಓಕೆ, ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಒಂದ್ಸಾರಿ. ನೀವೆಲ್ಲರೂ ಈ ಒಂದು ಗುರುವಂದನ ಸಮಾರಂಭದಲ್ಲಿ ಪಾಲ್ಗೊಂಡು ಎಲ್ಲ ಗುರುಗಳಿಗೆ ಅವರಿಗೆ ಗೌರವದ ಸತ್ಕಾರವನ್ನು ಮಾಡ್ತಕ್ಕಂತಹ ವೇದಿಕೆ ಇದಾಗಿದೆ. ಸೊ ಇನ್ನು ಮುಂದೆ ನಮ್ಮೆಲ್ಲರ ಬದುಕಿನಲ್ಲಿಯೂ ಜ್ಞಾನದ ಬೆಳಕನ್ನ, ಜ್ಯೋತಿಯನ್ನ ಹೊತ್ತಿಸಿರುವ ಎಲ್ಲ ಗುರುಗಳು ವೇದಿಕೆ ಮೇಲೆ ಈಗ ದೀಪವನ್ನ ಬೆಳಗಿಸಿ ಎಲ್ಲರ ಬದುಕು ಬೆಳಕಾಗಲಿ ಅಂತ ಹಾರೈಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಉದ್ಘಾಟನೆ ನೆರವೇರಿಸ್ತಾ ಇರುವಂತಹ ಎಲ್ಲ ಗುರುವೃಂದಕ್ಕೂ, ವೇದಿಕೆ ಮೇಲಿರುವ ಎಲ್ಲ ಅತಿಥಿಗಳಿಗೂ, ಸರ್ವರಿಗೂ ಅನಂತ ವಂದನೆಗಳನ್ನು ತಿಳಿಸ್ತೇವೆ. ಬೆಳಗುತ್ತಿರುವ ಈ ಜ್ಯೋತಿ, ಬೆಳಗುತ್ತಿರುವ ಈ ದೀಪ ಎಲ್ಲರ ಬದುಕಿಗೂ ಬೆಳಕಾಗ್ಲಿ. ಈಗಾಗಲೇ ಗುರುಗಳ ಹತ್ರ ತಾವೆಲ್ಲರೂ ಪಾಠವನ್ನ ಕಲಿತಿರುವ ಹಳೆ ವಿದ್ಯಾರ್ಥಿಗಳು ಇವತ್ತು ತಾವು ತಾವುಗಳು ಅನೇಕ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ಉತ್ತಮ ಬದುಕನ್ನು ಕಟ್ಟಿಕೊಂಡಿದ್ದೀರಿ. ಉಳಿದಿರ್ತಕ್ಕಂಥ ಎಲ್ಲರ ಬದುಕು ಬೆಳಕಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಉದ್ಘಾಟಿಸಿರುವಂತಹ ಸರ್ವ ಗುರುವೃಂದಕ್ಕೂ ಅನಂತ ವಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಆ ಸಂದರ್ಭದಲ್ಲಿ ತಾವುಗಳು ಮಾಡಿರ್ತಕ್ಕಂಥ ಪಾಠ, ತಾವುಗಳು ನಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಬದುಕುವ ದಾರಿ ಇವತ್ತಿಗೂ ಕೂಡ ನಾವು ಎಂದೂ ಮರೆಯತಕ್ಕದ್ದು ಅನ್ನುವಂಥ ಮಾತು ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳ ಮನದಲ್ಲಿ ಮೂಡಿರುವ ಈ ಒಂದು ಕಾರ್ಯಕ್ರಮ ಗುರುವಂದನ ಜೊತೆಗೆ ಸ್ನೇಹಕೂಟ ಕಾರ್ಯಕ್ರಮದ ಉದ್ಘಾಟನೆ ದೀಪ ಬೆಳಗಿಸುವುದರೊಂದಿಗೆ. ನಿಜಕ್ಕೂ ಒಂದು ದೀಪದ ಬೆಳಕು ಇಡೀ ಮನೆಯನ್ನ ಬೆಳಗಿಸಿದ್ರೆ, ಗುರುಗಳು ಬೆಳಗಿಸಿರುವ ಜ್ಞಾನದ ಬೆಳಕು ಇಡೀ ದೇಶವೇ, ಇಡೀ ಸಮಾಜವೇ ಬೆಳಗಿಸುತ್ತದೆ. ಅಂತಹ ಗುರುಗಳಿಗೆ.
ಅನಂತ ಅನಂತ ವಂದನೆಗಳನ್ನ ತಿಳಿಸ್ತಾ ಓಕೆ, ಎಲ್ಲ ಗುರುಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಅನಂತ ಅನಂತ ವಂದನೆಗಳನ್ನ ತಿಳಿಸಿ ಇನ್ಮುಂದೆ ತಾವು ವೇದಿಕೆಗೆ ಬರಬೇಕು. ನೃತ್ಯ ಮಾಡಲಿಕ್ಕೆ ನಿಮ್ಮ ಶಿಕ್ಷಕರು ಹೆಸರನ್ನು ಸೂಚಿಸಿದ್ದಾರೆ. ನೃತ್ಯ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಬೇಗನೆ ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇನೆ. ಶಿಕ್ಷಕರಿಗೆ ಆದರ್ಶರಾಗಿರುವಂತಹ ನಮ್ಮ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ವೇದಿಕೆ ಮೇಲಿರುವ ಎಲ್ಲ ಗುರುಗಳು ತಾವೆಲ್ಲರೂ ಬಂದು ಈಗ ಪುಷ್ಪಾರ್ಚನೆ.